ಕಾಮಗೆರೆ ಗ್ರಾಮದಲ್ಲಿ ಚಂದ್ರಮಂಡಲ ಹಬ್ಬ ಆಚರಣೆ ಸಡಗರ ಸಂಭ್ರಮ. ಕೊಳ್ಳೇಗಾಲ ಸುಮಾರು ಎಪ್ಪತ್ತು ವರ್ಷಗಳ ಇತಿಹಾಸ ಹೊಂದಿರುವ ಚಂದ್ರಮಂಡಲ ಹಬ್ಬ ಆಚರಣೆಯು ಕಾಮಗೆರೆ ಗ್ರಾಮದಲ್ಲಿ ಬಹಳ ವಿಜೃಂಭಣೆಯಿಂದ ನಡೆಯಿತು. ಚಂದ್ರಮಂಡಲೋತ್ಸವ ಹಬ್ಬ ಆಚರಣೆಯು ಹಿಂದಿನ ಕಾಲದಿಂದಲೂ ನಡೆದು ಬಂದಿದ್ದು, ಹಿಂದೆ ಕಾಡಿನಿಂದ ಹೂಗಳನ್ನು ತಂದು ಸಿದ್ದಪ್ಪಾಜಿ ಕಂಡಾಯಗಳಿಗೆ ಅಲಂಕರಿಸಿ ದೇವರ ನೈವೇದ್ಯಕ್ಕೂ ಬಳಸ್ತಾ ಇದ್ರು ಎನ್ನಲಾಗಿದೆ. ಈ ಹಬ್ಬವು ವರ್ಷದ ಕೊನೆಯ ತಿಂಗಳು ಡಿಸೆಂಬರ್ನಲ್ಲಿ ಹುಣ್ಣಿಮೆಯ ದಿನದಂದು ನಡೀತದೆ. ಕಾಮಗೆರೆ ಗ್ರಾಮದ ಶ್ರೀ ಮಹದೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಸಿದ್ದಪ್ಪಾಜಿ ಕಂಡಾಯಗಳನ್ನು ಹೊತ್ತ ದೇವರ ಗುಡ್ಡರುಗಳಿಗೆ ಜನರು ಪೂಜೆ ಪುನಸ್ಕಾರ ಮಾಡ್ತಾರೆ. ವಿಶೇಷವಾಗಿ ಹುಣ್ಣಿಮೆಯ ದಿನದಂದು ಮಂಗಳವಾರ ಮಧ್ಯರಾತ್ರಿ ಹನ್ನೆರಡು ಗಂಟೆ ಸಮಯಕ್ಕೆ ಸರಿಯಾಗಿ ಕಾಮಗೆರೆ ಕೊಂಗರಹಳ್ಳಿ ಗ್ರಾಮದ ಜನರು ಒಂದೆಡೆ ಸೇರಿ ಹೂವಿನ ಅಲಂಕಾರದಿಂದ ಕಂಗೊಳಿಸುವ ದೀಪ ಬೆಳಗುವ ಚಂದ್ರನ ಆಕಾರದಂತಿರುವ ಚಂದ್ರಮಂಡಲದ ಸುತ್ತ ಮಣ್ಣಿನ ದೀಪಕ್ಕೆ ಎಣ್ಣೆ ಹಚ್ಚಿ ವರ್ಣರಂಜಿತವಾದ ಹೂವುಗಳಿಂದ ಅಲಂಕರಿಸಿ ಮತ್ತು ಆಕಾಶಕ್ಕೆ ದೀಪದ ಬುಟ್ಟಿಯೊಂದನ್ನು ಬಿಡುವ ಮೂಲಕ ಆಚರಣೆ ಮಾಡ್ತಾರೆ. ಸುಮಾರು ನಲವತ್ತು ಅಡಿಗಳಷ್ಟು ಎತ್ತರವಿರುವ ಬಿದಿರು ಬಂಬಿನ ಮೂಲಕ ಕಟ್ಟುವ ಚಂದ್ರಮಂಡಲವು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಗೋಚರಿಸುತ್ತದೆ. ಸುತ್ತಮುತ್ತಲಿನ ವಿವಿಧ ಗ್ರಾಮದ ಜನರು ಈ ಹಬ್ಬದಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗ್ತಾರೆ. ಕಾಮಗೆರೆಯಲ್ಲಿ ನಡೆದ ಚಂದ್ರಮಂಡಲ ಹಬ್ಬ ಆಚರಣೆಯ ಒಂದು ತಿಂಗಳಿಗೆ ಸರಿಯಾಗಿ ಕೊಳ್ಳೇಗಾಲ ತಾಲೂಕಿನ ಪ್ರಸಿದ್ಧ ಪುಣ್ಯಕ್ಷೇತ್ರ ಚಿಕ್ಕಲ್ಲೂರಿನಲ್ಲಿ ಶ್ರೀ ಸಿದ್ದಪ್ಪಾಜಿ ಚಂದ್ರಮಂಡಲೋತ್ಸವ ನಡೆಯುವ ವಾಡಿಕೆ ಹಿಂದಿನಿಂದಲೂ ನಡೆದು ಬಂದಿದೆ. ವರದಿ ನಾಗೇಂದ್ರ ಪ್ರಸಾದ್.